ಶಾಖ ಇಲ್ಲ, ಬೆಂಕಿಪಟ್ಟಣ ಇಲ್ಲ, ಏನೂ ಇಲ್ಲ, ಹಾಲು ಉಕ್ಸಿದ್ರು. ಅಲ್ಯಾರೋ ಒಬ್ಬ ಪವಾಡ ಪುರುಷ ಇಲ್ಲಿ ಹಾಲು ಹಿಂಗಿಟ್ಟಿರ್ತಾನೆ. ಯಾವಾಗ ಇಲ್ಲಿ ಹಾಲಿಟ್ಟಿರ್ತಾನೆ, ಎಲ್ಲ ಜನಗಳ ಮುಂದೆ ಸಕ್ಕರೆ ತರ್ತಾನೆ. ನೋಡಿ ಸಕ್ಕರೆ ತಿನ್ ನೋಡಿ ಅಂತ ಹೇಳಿ ಈ ಸಕ್ಕರೆಯನ್ನ ಇದ್ರೊಳಗಡೆ ಹಿಂಗೆ ಹಾಕ್ತಾನೆ. ಹಾಗೆ ಹೇಳ್ತಾನೆ, ನೀನು ಮನಸ್ಸಿನಲ್ಲಿ ಅಂದ್ಕೊಂಡಿರುವಂಥ ಕೆಲಸ ಆಗುತ್ತೆ ನಂಗಿದ್ರೆ ಇದು ಹಾಲು ಉಕ್ಕುತ್ತೆ, ಹಾಲು ಬರುತ್ತೆ, ಉಕ್ಕುತ್ತೆ, ನಿನ್ನ ಮನಸ್ಸಿನಲ್ಲಿರೋದು ಉಕ್ಕುತ್ತೆ ಅಂತ ಹೇಳ್ತಾನೆ. ನಿನ್ನ ಮನಸ್ಸಿನಲ್ಲಿ ಅಂದ್ಕೊಂಡಿರೋದು ಕೆಲಸ ಆಗಲ್ಲ ನಂಗಿದ್ರೆ ಹಾಲು ಉಕ್ಕಲ್ಲ, ನಿಮ್ಮ ಹಣೆ ಬರ ಚೆನ್ನಾಗಿಲ್ಲ, ನಿಮ್ಮ ಗ್ರಹಚಾರ ಚೆನ್ನಾಗಿಲ್ಲ. ಅದು ನೋಡ್ತಾ ಇರ್ತಾನೆ ಹೀಗೆ, ಅದೇನೋ ಆಗತ್ತದು. ಕಣ್ಣು ಬಿಡ್ತಾನೆ. ಯಾವಾಗ ಕಣ್ಣು ಬಿಡ್ತಾನೆ, ನೋಡ್ತಾ ಇದ್ದಾಗೆ ನೋಡ್ತಾ ಇದ್ದಾಗೆ ಶಾಖ ಇಲ್ಲ, ಏನೂ ಇಲ್ಲ, ಹಾಲು ಉಕ್ಕತ್ತೆ ಸ್ನೇಹಿತರೆ, ಹಾಲು ಉಕ್ಕತ್ತೆ. ಈ ರೀತಿ ಹಾಲು ಉಕ್ಕತ್ತೆ. ಹಾಕಿ ಕ್ಲಾಸ್, ಹಾಲು ಉಕ್ಕತ್ತೆ. ಇನ್ನು ಮುಂದೆ ಯಾವುದೇ ಕಾರ್ಯಕ್ರಮದಲ್ಲಿ ಬಲ್ಬ್ ದೀಪ ತರಬೇಡಿ, ಎಣ್ಣೆ ತರಬೇಡಿ, ಶಾಖ ತರಬೇಡಿ, ನಿಮ್ಮ ಮನೆಯಲ್ಲಿ ಗ್ಯಾಸ್ ತರಬೇಡಿ, ಹಾಲು ಉಕ್ಕತ್ತೆ. ಇದು ದೊಡ್ಡ ಪವಾಡ ಅಂತ ಹೇಳಿ ಜನ ನಂಬಿಸ್ತಿದ್ರು. ಅದನ್ನು ನಂಬಿ ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ, ಹಾಲು ಹೋಗ್ತಾ ಇದೆ ನೋಡಿ ಎಷ್ಟು ಚೆನ್ನಾಗಿ. ಆದರೆ ಖಂಡಿತ ಹಾಲು ಉಕ್ಕಲ್ಲ. ಇದ್ರೊಳಗಡೆ ಒಂದು ಸೈನ್ಸ್ ಇದೆ. ಅದೇನದು? ಇದ್ರೊಳಗಡೆ ಎಲ್ಲರೂ ಹಾಕ್ದಾಗೆ ಹಾವು ಅಲ್ಲಿ ಹಾಲನ್ನು ಹಾಕಿರ್ತಾರೆ. ಹಾಲು ಒಳಗಡೆಗೆ ಒಂದು ವಸ್ತುವನ್ನು ಹಾಕಿರ್ತಾರೆ, ಹೈಡ್ರೋಜನ್ ಪರಾಕ್ಸೈಡ್ ಅಂತ ಹೇಳಿ. ಗೊತ್ತಾಗಲ್ಲ, ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ. ಹೈಡ್ರೋಜನ್ ಪರಾಕ್ಸೈಡ್ ಹಾಕಿರ್ತಾರೆ. ಯಾವಾಗ ಹೈಡ್ರೋಜನ್ ಪರಾಕ್ಸೈಡ್ ಹಾಕಿರ್ತಾರೆ, ನೀನು ಸಕ್ಕರೆ ಏನು ತಗೊಳ್ತೀರಿ, ಸಕ್ಕರೆ ಒಳಗಡೆ ಪೊಟ್ಯಾಸಿಯಂ ಅಯೋಡೈಡ್ ಇರುತ್ತೆ. ಯಾವಾಗ ಹೈಡ್ರೋಜನ್ ಪರಾಕ್ಸೈಡ್ಗೆ ಅಯೋಡ್ರೈ ಅಯೋಡ್ ಅಯೋಜನ್ ಅಯೋಡೈಡನ್ನು ಹಾಕ್ತೀವಿ, ಪೊಟ್ಯಾಸಿಯಂ ಅಯೋಡೈಡ್ ಹಾಕ್ತೀವಿ, ಆಗ ಅದು ಕೆಮಿಕಲ್ಸ್ ಆಗಿ ಸಂಯೋಗ ಹೊಂದಿ ಹಾಲು ಉಕ್ಕುತ್ತೆ ಸ್ನೇಹಿತರೆ. This is science, this is science. ಇದು ಪವಾಡ ಅಲ್ಲ, it's not A miracle. ಆದರೆ ಇಲ್ಲಿ ಚಪ್ಪಾಳೆ ತಡ್ತೀರಿ ನೀವು, ಅಲ್ಲಿ ಪವಾಡ ಮಾಡಿದ್ರೆ ಕಾಲಿಗೆ ಬೀಳ್ತೀರಿ.
ಇಲ್ಲಿ ಜಾಲಿ ಮುಳ್ಳ ಮೇಲೆ ಕೂತ್ಕೊಂಡ್ರೆ ವಿಜ್ಞಾನ ಅಂತೀರಿ, ಅಲ್ಲಿ ಯಾರೋ ಜಾಲಿ ಮುಳ್ಳ ಮೇಲೆ ನೆಗೆದ್ರೆ ಅದು ನಂಬಿಕೆ ನಂಬಿಕೆ ಅಂತೀರಿ. ಇಲ್ಲ, ಜಾಲಿ ಮುಳ್ಳ ಮೇಲೆ ಯಾರು ಬೇಕಾದ್ರೂ ಕೂತ್ಕೋಬೋದು. ನೋಡಿ, ಅಲ್ಲಿ ಯಾರೋ ಒಬ್ಬ ಮಂತ್ರ ಮಾಡ್ತಾನೆ, ಹಿಂಗಂತಾನೆ ಈ ಕಡೆ, ಹಿಂಗಂದು ಈ ಕಡೆ ಬಪ್ಪ, ಹಿಂಗಂದೇನೋ ಅಂತಾನೆ ಹಿಂಗೆ, ಹಿಂಗಂದಾಗ ಇಲ್ಲಿ ಚುಮುಕಿಸ್ತಾನೆ, ಇದ್ರ ಮೇಲೆ ಒಂಚೂರು ಹಿಂಗೆ ಚುಮುಕಿಸ್ತಾನೆ. ಆ ಚುಮುಕಿಸ್ತಾ ಇದ್ಮೇಲೆ ಮಂತ್ರ ಹೇಳ್ತಾ ಇರ್ತಾನವ ಮಂತ್ರ. ಆ ಮಂತ್ರ ಹೇಳಿದಾಗ ಅದೇನೋ ಕಣ್ಬಿಡ್ತಾನವ. ಯಾವಾಗ ಕಣ್ಬಿಡ್ತಾನೆ ನೋಡ್ತಾ ಇದ್ದಾಗೆ ಅಷ್ಟು ಜನಗಳ ಮುಂದೆ ನೋಡ್ತಲೇ ಇರ್ತಾನೆ. ಹಿಂಗಾಕ್ದಾಗ ಅಷ್ಟೂ ಜನಗಳ ಮುಂದೆ ಅಷ್ಟೂ ಜನಗಳ ಮುಂದೆ ನೋಡ್ತಾ ನೋಡ್ತಾ ಇದ್ದಾಗೆ ಇಲ್ಲಿ ಹೊಗೆ ಹತ್ಕೊಳ್ಳುತ್ತೆ. ಯಾವಾಗ ಹೊಗೆ ಹತ್ಕೊಳ್ಳುತ್ತೆ, ನಿಮ್ಮ ಮನೇಲಿ ಏನೋ ಕೇಡಾಗಿದೆ, ನಿಮ್ಮ ಮನೇಲಿ ಇನ್ನೇನೋ ಆಗಿದೆ ಅಂತ ಹೇಳಿ ನೋಡ್ತಾ ನೋಡ್ತಾ ಇದ್ದಾಗೆ ಬೆಂಕಿ ಹತ್ಕೊಂಡು ಉರಿಯುತ್ತೆ ಸ್ನೇಹಿತರೆ. ಇದನ್ನ ಅವರು ಬಾನಾಮತಿ ಅಂತ ಕರೀತಾರೆ. ಇದಕ್ಕಿದ್ದಂಗೆ ಬೆಂಕಿ ಹಚ್ಕೊತು. ಸೈನ್ಸ್ ಹೇಳುತ್ತೆ, ಎರಡು ವಸ್ತುಗಳ ಘರ್ಷಣೆ ಇಲ್ದಲೆ ಬೆಂಕಿ ಹತ್ಕೊಳ್ಳಲ್ಲ. ಯಾವ ಬ್ಯಾ ಬಾನಾಮತಿ ಇಲ್ಲ. ಬಾನ ಅಂದ್ರೆ ಕೆಟ್ಟ ಅಂತ, ಮತಿ ಅಂದ್ರೆ ಮನಸ್ಸು ಅಂತ. ವಿಕೃತ ಮನಸ್ಸು ಮಾಡುವಂತ ಕೆಲಸವೇ ಬಾನಾಮತಿ. ಅದು ಮನುಷ್ಯನ ಮನಸ್ಸು ಮಾಡುತ್ತೆ, ಬೇರೆ ಏನು ಮಾಡಲ್ಲ. ಇದ್ರೊಳಗಡೆ ಗೊತ್ತಿಲ್ಲದ ರೀತಿಯಲ್ಲಿ ನಾವು ಸೋಡಿಯಂ ಹಾಕಿದ್ವಿ, ಅದರ ಮೇಲೆ ನೀರು ಚುಮುಕ್ಸಿದ್ವಿ, ಸೋಡಿಯಂ ಹೈಡ್ರಾಕ್ಸೈಡ್ ಆಗಿ ಹತ್ಕೊಂಡು ನೋಡಿ, ವಿಜ್ಞಾನದ ವಸ್ತುಗಳನ್ನೇ ಬಳಸ್ಕೊಂಡು ನಮಗೆ ಮೋಸ ಮಾಡುವಂಥ ಜನ ನಮ್ಮ ಮುಂದೆ ಇದ್ದಾರೆ.